ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸೌಮ್ಯ, ಆಯುರ್ವೇದ ವೈದ್ಯೆ, ಉಡುಪಿಯಿಂದ ಮಾತಾಡ್ತಿದ್ದೀನಿ. ಇವತ್ತು ಕೆಸುವಿನ ಎಲೆಯಿಂದ ಮಾಡುವಂತ ಸ್ಪೆಷಲ್ ಡಿಶ್, ನಮ್ಮ ಕರಾವಳಿ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಸೊ ಪತ್ರೋಡೆಯ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಬಂದಿದ್ದೀನಿ. ಹಾಗೂ ಈ ಕೆಸುವಿನ ಎಲೆಯಲ್ಲಿರುವಂತ ಔಷಧೀಯ ಗುಣಗಳ ಬಗ್ಗೆನೂ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಈ ಕೆಸುವಿನ ಎಲೆಯಲ್ಲಿ ಎರಡು ವೆರೈಟಿಯ ಕೆಸುವಿನ ಎಲೆ ಬರುತ್ತೆ. ಒಂದು ದಂಟು, ಅದರ ಕಾಂಡ ಏನಿದೆ ಅದು ಕೆಂಪು ಕಲರ್ ಇರುತ್ತೆ. ಇಲ್ಲಿ ನಾವು ಕಾಣ್ತಾ ಇದೆಯಲ್ಲ ನಿಮ್ಗೆ, ಈ ರೀತಿ ಕೆಂಪಗಿರುತ್ತೆ. ಅದೇ ಇನ್ನೊಂದು ರೀತಿಯಂತ ಕೆಸುವಿನ ಎಲೆ, ಅದರ ದಂಡ ಕಾಂಡ ಏನಿದೆ ಅದು ಬೆಳ್ಳಗಿರುತ್ತೆ. ಈಗ ಕಾಣಿಸ್ತಾ ಇದೆಯಲ್ಲ, ಸೊ ಈ ರೀತಿ ಬೆಳ್ಳಗಿರುವಂತ ಆ ಕಾಂಡ ಇರುವಂತ ಕೆಸುವಿನ ಎಲೆ ಎರಡು ವೆರೈಟಿಗಳಲ್ಲಿ ಬರುತ್ತೆ. ಇದರಲ್ಲಿ ಕೆಂಪು ಕಾಂಡ ಇರುವಂತ ಕೆಸುವಿನ ಎಲೆ ಸ್ವಲ್ಪ ತುರಿಕೆ ಕಡಿಮೆ ಇರುತ್ತೆ. ಸೊ ಎರಡನ್ನೂ ಕೂಡ ಈ ಪತ್ರೊಡೆ ಮಾಡೋದಿಕ್ಕೆ ಬಳಸ್ಕೋಬಹುದು. ಆದ್ರೆ ಆ ಹಸಿರು ಕಾಂಡ ಇರುವಂತ ಪತ್ರೊಡೆ ಎಲೆಗೆ ಹುಳಿ ಅಂದ್ರೆ ಹುಣಸೆ ಹಣ್ಣನ್ನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಬಳಕೆ ಮಾಡ್ಬೇಕಾಗತ್ತೆ. ಸೊ ಯಾಕಂತ ಹೇಳಿದ್ರೆ ಈ ಪತ್ರೊಡೆ ಇದೆಯಲ್ಲ ಅದು ಸ್ವಲ್ಪ ತುರಿಕೆಯನ್ನ ಜಾಸ್ತಿ ಇರತ್ತೆ. ಸೊ ಬಾಯಿ ತಿನ್ಬೇಕಾದ್ರೆ ತುರಿಕೆ ಬರುತ್ತೆ. ಸೊ ಅದನ್ನ ನಾವು ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಹುಣಸೆ ಹಣ್ಣನ್ನ ಬಳಸುವಂತದ್ದು. ಸೊ ಪತ್ರೊಡೆ ಎಲೆಗಳನ್ನ ತಂದು ನೀಟಾಗಿ ನೀರಲ್ಲಿ ತೊಳ್ಕೊಬೇಕಾಗತ್ತೆ. ಆನಂತರ ಅದನ್ನ ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೇಕಾಗತ್ತೆ. ಇವತ್ತು ಪತ್ರೊಡೆ ಮಾಡೋದಕ್ಕೆ ನಮ್ಮಮ್ಮ ನನ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಅವರು ಎಲೆಗಳನ್ನ ಚಿಕ್ಕ ಚಿಕ್ಕದಾಗಿ ಕತ್ತರಿಸ್ತಾ ಇದ್ದಾರೆ. ಸೊ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನು ಈ ಪತ್ರೊಡೆಗೆ ಬೇಕಾಗುವ ಐಟಮ್ಸ್ ಗಳನ್ನೆಲ್ಲ ರೆಡಿ ಆದ ನಂತರ ಕೊನೆಗೆ ಅದನ್ನ ಬೇಯಿಸೋದಿಕ್ಕೆ ಈ ತೇಗದ ಎಲೆಗಳನ್ನ ಅವಶ್ಯಕತೆ ಇರುತ್ತೆ. ಸೊ ಈ ತೇಗದ ಎಲೆ ನೀವು ನೋಡಿರ್ಬೋದು. ಸೊ ಇದು ನಮ್ಮ ಕರಾವಳಿ ಕಡೆ ತೆಕ್ಕಿದ ಎಲೆ, ತೆಕ್ಕಿನ ಎಲೆ ಅಂತ ಹೇಳ್ತೀವಿ. ಸೊ ಇದನ್ನ ಆ ಕೊನೆಯದಾಗಿ ನಾವು ಆ ಒಂದು ಡಿಶ್ ಅನ್ನ ರೆಡಿ ಆದ್ಮೇಲೆ ಆ ಬೇಯಿಸೋದಿಕ್ಕೆ ಯೂಸ್ ಮಾಡುವಂಥದ್ದು. ಪತ್ರೊಡೆ ತಯಾರಿಗೆ ಅಕ್ಕಿಯನ್ನ ಒಂದ್ ನಾಲ್ಕೈದು ಗಂಟೆ ನೆನೆ ಹಾಕ್ಬೇಕಾಗತ್ತೆ. ಇಲ್ಲಿ ನಾನು ಆ ಕೊಚ್ಚಿಗೆ ಅಕ್ಕಿ ಮತ್ತೆ ಬೆಳ್ತಕ್ಕಿ ಎರಡನ್ನು ತಗೊಂಡಿದ್ದೀನಿ, ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಕೆಲವೊಬ್ರು ಬೆಳ್ತಿಗೆ ಅಕ್ಕಿ ಮಾತ್ರ ತಗೊಂತಾರೆ, ಸೊ ಎರಡು ಕೂಡ ಓಕೆನೆ. ನಾನು ಒಂದು ಲೋಟ ಕೊಚ್ಚಿಗೆ ಅಕ್ಕಿಗೆ ಎರಡು ಲೋಟ ಬೆಳ್ತಕ್ಕಿಯನ್ನ ನೆನೆ ಹಾಕೊಂಡಿದ್ದೀನಿ. ಅದ್ರ ಜೊತೆಗೆ ಹೆಸರುಬೇಳೆ, ತೊಗರಿಬೇಳೆ, ಕಡಲೆಬೇಳೆ ಮತ್ತು ಉದ್ದಿನ ಬೇಳೆಯನ್ನ ಸ ಒಂದೊಂದು ಹಿಡಿಯಷ್ಟು ನೆನೆ ಹಾಕೋಬೇಕಾಗತ್ತೆ. ಇನ್ನು ಇದರ ಮಸಾಲೆ ತಯಾರಿಗೆ ಒಂದು ಹತ್ತು ಹದಿನೈದು ಕೆಂಪು ಮೆಣಸು ಕೆಂಪು ಮೆಣಸು, ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಹುಣಸೆ ಹಣ್ಣು ನಾನು ಆಗ್ಲೇ ಹೇಳಿದೆ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ, ಸೊ ಜಾಸ್ತಿ ತಗೊಂಡಿದ್ದೀನಿ. ಒಂದಿಷ್ಟು ಹುಣಸೆ ಹಣ್ಣು, ಆ ಅರಿಶಿನ ಹಾಕೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲವನ್ನು ಕೂಡ ಆಡ್ ಮಾಡ್ಕೋಬೇಕಾಗತ್ತೆ. ಹುಳಿ ಮತ್ತು ಬೆಲ್ಲ ಏನಿದೆಯಲ್ಲ ಇದು ಈ ಪತ್ರೊಡೆಗೆ ಒಂದು ಹೈಲೈಟೆಡ್ ಟೇಸ್ಟ್ ಅಂತ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ನಾವು ಬೆಲ್ಲವನ್ನ ಇದಕ್ಕೆ ಆಡ್ ಮಾಡ್ಕೊಂಡೇ ಬೇಕಾಗತ್ತೆ. ಇವಾಗ ಮಸಾಲೆಯನ್ನ ರುಬ್ಬೋದಿಕ್ಕೆ ತಯಾರಿ ಮಾಡ್ತಾ ಇದ್ದೀನಿ. ಸೊ ಕೆಂಪು ಮೆಣಸನ್ನ ಒಂದೊಂದಾಗಿ ಕಟ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಮಸಾಲೆಗಳನ್ನೆಲ್ಲ ಹಾಕೊಂಡು ಅದ್ರ ಜೊತೆಗೆ ಸ್ವಲ್ಪ ನಮ್ಮ ನೆನೆಸಿಟ್ಟಿರುವಂತ ಅಕ್ಕಿಯನ್ನು ಏನಿದೆ ಅದನ್ನ ನಾನು ಒನ್ ಬೈ ಒನ್ ಹಾಕೊಂಡು ತಿಕ್ ಒಂದು ತಿಕ್ ಬ್ಯಾಟರ್ ಅನ್ನ ರೆಡಿ ಮಾಡ್ಕೊಂತೀನಿ. ಇದರ ಒಂದು ಮಸಾಲೆ ರುಬ್ಬಿದ ನಂತರ ತೀರಾ ದಪ್ಪನೂ ಇರಬಾರ್ದು, ತೀರಾ ತೆಳುನೂ ಇರಬಾರ್ದು, ಆ ರೀತಿಯಾಗಿ ಅದನ್ನ ರುಬ್ಕೋಬೇಕಾಗತ್ತೆ.
ನೆನೆಸಿರುವಂಥ ಅಕ್ಕಿ ಮತ್ತು ಮಸಾಲೆಗಳನ್ನ ಒನ್ ಬೈ ಒನ್ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ರುಬ್ಕೊತಾ ಇದ್ದೀನಿ. ಸೊ ಇವೆಲ್ಲವೂ ರುಬ್ಬಿಕೊಂಡ ನಂತರ ಈ ಮಸಾಲೆಯನ್ನ ಒಂದು ಪಾ ದೊಡ್ಡ ಅಗಲವಾದ ಪಾತ್ರದಲ್ಲಿ ಹಾಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಕೊನೆಯದಾಗಿ ಮಿಕ್ಸ್ ಮಾಡಿರುವಂಥ ಎಲ್ಲ ಮಸಾಲೆಗಳು ಕ್ಲೀನಾಗಿ ಮಿಕ್ಸಪ್ ಆದ ನಂತರ ಅದಕ್ಕೆ ಈ ನಾವು ಹೆಚ್ಚಿರುವಂತಹ ಪತ್ರೊಡೆ ಎಲೆ ಅಂದ್ರೆ ಕೆಸುವಿನ ಎಲೆಯನ್ನ ನಾವು ಹಾಕೋಬೇಕಾಗತ್ತೆ. ರುಬ್ಬಿರುವ ಮಸಾಲೆ ಮತ್ತು ಈ ಕತ್ತರಿಸಿಟ್ಟಿರುವಂತಹ ಕೆಸುವಿನ ಎಲೆಯನ್ನ ಕ್ಲೀನಾಗಿ ಮಿಕ್ಸಪ್ ಆದ ನಂತರ ಒಂದು ತಿಕ್ ಪೇಸ್ಟ್ ಅಂದ್ರೆ ಒಂದು ಹಿಟ್ಟು, ಗಟ್ಟಿಯಾದ ಹಿಟ್ಟನ್ನ ತಯಾರು ಮಾಡಿರ್ಬೋದು. ಇನ್ನು ಈ ಕೆಸುವಿನ ಎಲೆಯ ಹೆಲ್ತ್ ಬೆನಿಫಿಟ್ಸ್ ಗಳನ್ನು ನೋಡೋದಾದ್ರೆ ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನಾರಿನಾಂಶ ಹೆಚ್ಚಾಗಿರುವುದರಿಂದ ಜೀರ್ಣಕ್ರಿಯೆಗೆ ಸಹಕಾರಿ. ಆರ್ಥರೈಟಿಸ್, ಅಸ್ತಮಾ, ನರಮಂಡಲದ ಸಮಸ್ಯೆಗಳು, ಚರ್ಮದ ತೊಂದರೆಗಳು ಇತ್ಯಾದಿಗಳನ್ನ ಪರಿಹಾರ ಮಾಡುವ ಗುಣವನ್ನು ಹೊಂದಿದೆ. ಕ್ಯಾನ್ಸರ್ ನಿರೋಧಕವಾಗಿ ದೇಹದ ಉರಿಯೂತದ ಸಮಸ್ಯೆಯನ್ನು ಪರಿಹಾರ ಮಾಡುತ್ತದೆ. ಹೊಟ್ಟೆ ಹಸಿವಿನ ನಿಯಂತ್ರಣ ಮಾಡುವ ಮೂಲಕ ದೇಹವನ್ನು ದೇಹದ ತೂಕ ನಿರ್ವಹಣೆಯನ್ನು ಮಾಡಿಕೊಳ್ಳುವ ಗುಣವನ್ನು ಹೊಂದಿದೆ. ಆಂಟಿ ಫಂಗಲ್ ಗುಣಲಕ್ಷಣವನ್ನು ಸಹ ಹೊಂದಿದೆ. ವಿಟಮಿನ್ ಎ ಅಂಶವು ಕಣ್ಣುಗಳ ಆರೋಗ್ಯಕ್ಕೆ ಒಳ್ಳೆಯದು. ಅನಿಮಿಯಾ, ರಕ್ತದ ಕೊರತೆಯನ್ನು ನಿವಾರಿಸುತ್ತದೆ. ಇದರಲ್ಲಿರುವ ವಿಟಮಿನ್ಗಳು ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತದೆ. ಮಳೆಗಾಲ ಶುರುವಾಯಿತು ಅಂತ ಹೇಳಿದ್ರೆ ನೀರು ಹರಿಯುವ ಪ್ರದೇಶಗಳ ಅಕ್ಕಪಕ್ಕದಲ್ಲಿ ಅತ್ಯಂತ ಸೊಂಪಾಗಿ ಬೆಳೆಯುವ ಈ ಕೆಸು ಕೆಸುವಿನ ಸೊಪ್ಪನ್ನು ನಮ್ಮ ಕರಾವಳಿ ಜನರು ಆಹಾರದಲ್ಲಿ ಬಳಸುವಂತದ್ದನ್ನು ನಾವು ಕಾಣ್ಬೋದು. ಮಳೆಗಾಲ ಅಂದ್ರೆ ವೈರಸ್, ಬ್ಯಾಕ್ಟೀರಿಯಾಗಳ ಹಾವಳಿಗಳು ಜಾಸ್ತಿ. ವಾತಾವರಣದಲ್ಲಿ ತೇವಾಂಶದ ಕಾರಣ ಫಂಗಲ್ ಇನ್ಫೆಕ್ಷನ್ಗಳು ಕೂಡ ಹೆಚ್ಚಾಗಿರುತ್ತದೆ. ಸೂರ್ಯನ ಬೆಳಕು ಕಡಿಮೆ ಇರೋದ್ರಿಂದ ಜೀರ್ಣಕ್ರಿಯೆ ಕಡಿಮೆ ಇರುತ್ತದೆ. ಕ್ಯಾಲ್ಸಿಯಂ ಕೊರತೆ ದೇಹದಲ್ಲಿ ಹೆಚ್ಚಾಗಿರುತ್ತದೆ. ಗಂಟು ನೋವಿನ ಸಮಸ್ಯೆ ಮಳೆಗಾಲದಲ್ಲಿ ಹೆಚ್ಚಿಗೆ ಕಡ್ ಕಂಡು ಬರುವಂಥದ್ದು. ಇದಕ್ಕೆಲ್ಲ ಪರಿಹಾರವಾಗಿ ಈ ಪ್ರಕೃತಿ ನಮಗೆ ವರವಾಗಿ ಕಾಲಕ್ಕೆ ತಕ್ಕಂತೆ ತರಕಾರಿ, ಹಣ್ಣು ಹಂಪಲುಗಳನ್ನು ಕೊಡುತ್ತದೆ. ಹಾಗಾಗಿ ಯಾಕೆ ನಾವು ಸೀಸನಲ್ ಫ್ರೂಟ್ಸ್, ವೆಜಿಟೇಬಲ್ ತಿನ್ನಬೇಕು ಅನ್ನೋದು ಇದರಿಂದ ಗೊತ್ತಾಗುತ್ತದೆ. ಕೆಸುವಿನ ಎಲೆಯಲ್ಲಿರುವ ಹೆಲ್ತ್ ಬೆನಿಫಿಟ್ಸ್ ಗಳನ್ನು ನೋಡಿದಾಗ ಪ್ರಕೃತಿ ಯಾಕೆ ನಮಗೆ ಮಳೆಗಾಲದ ಸಮಯದಲ್ಲಿ ಕೆಸುವಿನ ಎಲೆಯನ್ನು ನಮಗೆ ಉಡುಗೊರೆ ರೂಪದಲ್ಲಿ ಕೊಡಲಾಗಿದೆ ಎಂದು. ಸೊ ಆ ಕಾರಣಕ್ಕಾಗಿ ವರ್ಷದಲ್ಲಿ ಕನಿಷ್ಠ ಒಂದು ಬಾರಿಯಾದರೂ ಕೆಸುವಿನ ದಂಟು ಸೊಪ್ಪಿನ ಸೇವನೆ ಮಾಡಬೇಕು ಅಂತ ಹೇಳಲಾಗಿದೆ. ತಯಾರಿಸಿಟ್ಟಿರುವಂತಹ ಮಸಾಲೆಯನ್ನ ಆ ತೇಗದ ಎಲೆಯಲ್ಲಿ ಹಾಕಿ ನಾವು ಅದನ್ನ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಯಿಸಿ ಈ ರೀತಿಯ ಒಂದು ಕಡುಬನ್ನ ತಯಾರು ಮಾಡ್ತೀವಿ. ಆಮೇಲೆ ಇದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇನ್ನೊಂದಿಷ್ಟು ಮಸಾಲೆ ರುಬ್ಬಿಕೊಂಡಿರ್ತೀವಿ. ಆ ಮಸಾಲೆಯಲ್ಲಿ ಹಾಕಿದ್ರೆ ಸೊ ರುಚಿಯಾದ ಪತ್ರೊಡೆ ನಮ್ಮ ಸವಿಯಲು ಸಿದ್ಧವಾಗಿರುತ್ತೆ. ಇದರ ಮಸಾಲೆಯನ್ನು ತಯಾರಿಸೋದಿಕ್ಕೆ ತುರಿದ ತೆಂಗಿನಕಾಯಿ, ಸ್ವಲ್ಪ ಕೆಂಪು ಮೆಣಸು, ಕೊತ್ತಂಬರಿ, ಹುರಿದ ಕೊತ್ತಂಬರಿ, ಅರಶಿನ ಹಾಗೂ ಸ್ವಲ್ಪ ಉಪ್ಪು, ರುಚಿಗೆ ಬೇಕಾದ್ರೆ ಸ್ವಲ್ಪ ಹುಣಸೆ ಹಣ್ಣು ಕೂಡ ಸೇರಿಸ್ಕೋಬಹುದು. ಈ ರೀತಿ ಇದನ್ನ ತಿಕ್ಕಾಗಿ ರುಬ್ಬಿಕೊಂಡು ಆ ತೆಳ್ಳಗೆ ಮಾಡ್ಕೋಬೇಕು.
ಈ ಮಸಾಲೆಯನ್ನ ಕುದಿಯೋದಕ್ಕೆ ಬಿಡಬೇಕು. ಸೊ ಅದು ಪೂರ್ತಿ ಕುದಿಯೋ ಕುದಿದ ನಂತರ ಸೊ ಈ ಹೆಚ್ಚಿಟ್ಟಿರುವಂತ ಸಣ್ಣ ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ಕತ್ತರಿಸಿರುವಂತ ಪತ್ರೊಡೆಯ ಒಂದು ಕಡುಬನ್ನ ನಾವು ಈ ಮಸಾಲೆಯಲ್ಲಿ ಸೇರಿಸ್ಕೊಂಡು ಬಿಟ್ರೆ ಆಯ್ತು. ಸೊ ರುಚಿ ರುಚಿಯಾದ ನಮ್ಮ ಪತ್ರೊಡೆ ಮಸಾಲೆ ಸವಿಯಲು ಸಿದ್ಧವಾಗುತ್ತೆ. ಈ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ ಅನ್ನ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.